Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮನೆಯಲ್ಲೇ ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೇಗೆ ಫೇಶಿಯಲ್ ಮಾಡ್ಕೊಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನಾನು ಮನೇಲಿ ಯಾವಾಗಲೂ ಯೂಶ್ವಲಾಗಿ ಯಾವ ಯಾವ ಥರ ಮಾಡ್ಕೊತೀನಿ ಫೇಶಿಯಲು, ಮನೆಯಲ್ಲೇ ಟೈಮ್ ಇಲ್ದಾಗ ಹೇಗೆ ಮಾಡ್ಕೊತೀನಿ ಅನ್ನೋದನ್ನ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತೀನಿ, ಬನ್ನಿ.
ನಾವಿವಾಗ ಫಸ್ಟ್ಗೆ ಸ್ಕ್ರಬ್ಬಿಂಗಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನೀಗ. ನಾನು ಒಂದು ಬೌಲ್ ತೊಗೊಂಡು ಅದಕ್ಕೆ 1.5 ಸ್ಪೂನು ಅಲ್ಲ ಅಥವಾ 2 ಸ್ಪೂನ್ ಆಗೋಷ್ಟು ಅಕ್ಕಿ ಹಸಿಟ್ಟು ತೊಗೊತಾ ಇದ್ದೀನಿ. ಹಾಗೆಯೇ ಒಂದು 2 ಸ್ಪೂನ್ ಆಗೋಷ್ಟು ಹಾಲು ತೊಗೊತಾ ಇದ್ದೀನಿ. ನೀವು ಹಾಲು ಬದಲು ಮೊಸರು ಬೇಕಾದರೂ ತೊಗೊಬೋದು. ಡ್ರೈ ಸ್ಕಿನ್ ಇರೋರು ಮೊಸರು ಬೇಕಾದ್ರೆ ಹಾಕೊಬೋದು. ನನಗೆ ಸ್ವಲ್ಪ oily skin dry skin mix ಇರೋದ್ರಿಂದ ನಾನು ಹಾಲೇ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಹಾಫ್ ಟೀ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಥರ ಬಬಲ್ಸ್ ಇಲ್ದಿರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನೆಲ್ಲ. ನಾವು ಫೇಸ್ಗೆ ಹಚ್ಚೋಕೆ ಮುಂಚೆ ಫೇಸ್ ವಾಶ್ ಮಾಡಿರಬೇಕು. ಹಾಗೆ ನಾವು ಫೇಸ್ಗೇನು ಅಪ್ಲೈ ಮಾಡಬಾರ್ದು. ಇದು ಹಚ್ಚೋಕ್ಕೆ ಮುಂಚೆ ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಇದನ್ನು ಅಪ್ಲೈ ಮಾಡ್ಕೊಬೇಕು. ಬೇಕು ಅಂದವರು ಇದನ್ನು ಬ್ರಷಲ್ಲಿ ಬೇಕಾದರೆ ಅಪ್ಲೈ ಮಾಡ್ಕೊಬೋದು. ನನಗೆ ಕೈಯಲ್ಲೇ ಕಂಫರ್ಟಬಲ್ ಅನಿಸ್ತು, ಸೊ ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಕಂಪ್ಲೀಟ್ ಫೇಸ್ಗೆ ನೀವು ಅಪ್ಲೈ ಮಾಡ್ಕೊಬೇಕು. ಐಬ್ರೋಸು ಮತ್ತು I lashes ಇವೆರಡು ಬಿಟ್ಟು ಕ್ಲೀನಾಗಿ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಬೇಕು. ನೀವು ಕಣ್ಣು ಕೆಳಗಡೆ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಳ್ಳಿ. ನೀವು ಡಾರ್ಕ್ ಸರ್ಕಲ್ಲು ಏನೇ ಇದ್ದರೂ ಸ್ವಲ್ಪ ರಿಮೂವ್ ಆಗುತ್ತೆ. ನೀವು ಇದು ವೀಕ್ಲಿ ಒನ್ಸ್ ಮಾಡ್ತಾ, ವೀಕ್ಲಿ ಒನ್ಸು ಅಥವಾ ವೀಕ್ಲಿ ಟ್ವೈಸು ಮಾಡಿರೂ ಒಳ್ಳೆಯದೇನೆ ಇದು. ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಫುಲ್ ಶೈನಿಂಗ್ ಬರುತ್ತೆ. ಸೊ ನೀವು ವೀಕ್ಲಿ ಟ್ವೈಸ್ ಮಾಡಿಕೊಂಡ್ರು ತುಂಬ ಒಳ್ಳೆಯದು. ನೀವು ಇದರಲ್ಲಿ ಯಾವುದೇ ಕೆಮಿಕಲ್ಲು ಆ ಥರ ಏನೂ ಇರಲ್ವಲ್ಲ, ಅದರಿಂದ ನೀವು ವೀಕ್ಲಿ ಟ್ವೈಸ್ ಮಾಡಿಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಫುಲ್ ಕಂಪ್ಲೀಟ್ ಫೇಸ್ಗೆ ನಾನು ಅಪ್ಲೈ ಮಾಡಿದ್ದೀನಿ. ಇದು ಅಪ್ಲೈ ಮಾಡಿದ ಆದಮೇಲೆ ಒಂದು 10 ಮಿನಿಟ್ಸು ಫುಲ್ ಡ್ರೈ ಆಗಬೇಕು, ಅಂಥವರೆಗೂ ಕ್ಲೀನಾಗಿ ಬಿಡಬೇಕು ಇದನ್ನು. ಇದು ಫುಲ್ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಇದನ್ನು ಸ್ಕ್ರಬ್ ಮಾಡಬೇಕು. ಆಮೇಲೆ ನಾವು ಫೇಸ್ ವಾಶ್ ಮಾಡಬೇಕು. ಅಂಥವರೆಗೂ ಕ್ಲೀನಾಗಿ ಡ್ರೈ ಆಗೋವರೆಗೂ ಬಿಡಬೇಕು ಇದನ್ನು. ನೋಡಿ, ಈಗ ನನ್ನ 10 ಮಿನಿಟ್ಸ್ ಆಗಿದೆ. ಈಗ ನಾನು ಸ್ವಲ್ಪ ಸ್ಕ್ರಬ್ಬಿಂಗ್ ಮಾಡ್ತೀನಿ. ನೀವು ಸ್ಕ್ರಬ್ ಮಾಡಬೇಕಾದ್ರೆ ಆಪೋಸಿಟ್ ನೀವು ಹೇರ್ಸ್ ಯಾವ ಕಡೆ ಗ್ರೋತ್ ಆಗುತ್ತೋ ಅದರ ಆಪೋಸಿಟು ನೀವು ಡೈರೆಕ್ಷನಲ್ಲಿ ಸ್ಕ್ರಬ್ಬಿಂಗ್ ಮಾಡಬೇಕಾಗುತ್ತೆ. ನೀವು ಕೆಳಗಡೆಯಿಂದ ಮೇಲ್ಗಡೆಗೆ ಸ್ಕ್ರಬ್ ಮಾಡಬೇಕು. ಆವಾಗ ನಿಮ್ಮ ಫೇಸಲ್ಲಿ ಏನಾದರೂ ಸಣ್ಣ ಸಣ್ಣ ಹೇರ್ಸ್ ಇದ್ದರೆ, ಏನಾದರೂ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಆ ಥರದ್ದು ಏನಾದರೂ ಇದ್ದರೆ ಎಲ್ಲ ಕ್ಲಿಯರ್ ಆಗುತ್ತೆ. ನೀವು ಆಪೋಸಿಟ್ ಡೈರೆಕ್ಷನಲ್ಲಿ ಸ್ಕ್ರಬ್ ಮಾಡಬೇಕು. ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಾನು ಇವಾಗ ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ, ಆ ಥರ ಸ್ಕ್ರಬ್ ಮಾಡ್ಕೊಬೇಕು. ನಾನೀಗ ಸ್ಕ್ರಬ್ಬೆಲ್ಲ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ನನ್ನ ಫೇಸ್ ಎಷ್ಟು ಬ್ರೈಟಾಗಿ ಕಾಣಿಸ್ತಿದೆ. ನಾವು ಇವಾಗ ಮಾಡಿರೋದು ಜಸ್ಟ್ ನಾನು, ಹಾಗೆ ಎಷ್ಟು ಶೈನಿಂಗ್ ಥರ ಕಾಣಿಸ್ತಿದೆ.
ಈಗ ನಾನು ಫೇಸ್ ಪ್ಯಾಕಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಫೇಸ್ ಪ್ಯಾಕಿಗೆ ನಾನು ಕಡಲೆ ಹಸಿಟ್ಟು ತೊಗೊತಾ ಇದ್ದೀನಿ. 2 ಸ್ಪೂನ್ ಆಗೋಷ್ಟು ಕಡಲೆ ಹಸಿಟ್ಟು ತೊಗೊಳ್ಳಿ. ನೀವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತೀರೋ ಅದ್ರ ಮೇಲೆ ನೋಡ್ಕೊಂಡು ತೊಗೊಳ್ಳಿ ಅಷ್ಟೇ. ಹಾಗೆ ಇಲ್ಲೂ ಹಾಲು ತೊಗೊತಾ ಇದ್ದೀನಿ. ನೀವು ಹಾಲು ಬೇಡ ಅನ್ನೋರು ಮೊಸರು ತೊಗೊಬೋದು, ಇದು ಆಪ್ಷನಲ್ಲು. ಬೇಕಾದರೆ ಹಾಲು ತೊಗೊಬೋದು, ಇಲ್ಲಾಂದರೆ ಮೊಸರು ತೊಗೊಬೋದು. ನಾನು ಹಾಲು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನಿಂಬೆ ರಸ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದು 1/4 ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಇವೆಲ್ಲವನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಥರ ಗಂಟಿಲ್ಲದೆ ಇರೋ ಹಾಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದೊಂದು ಪೇಸ್ಟ್ ರೀತಿ ಆಗುತ್ತೆ. ಜಾಸ್ತಿ ತೆಳು ಬೇಡ, ಗಟ್ಟಿನೂ ಬೇಡ, ಆ ರೀತಿ ನೀವು ಪ್ರಿಪೇರ್ ಮಾಡ್ಕೊಬೇಕು. ಹೀಗೆ ಇದನ್ನು ನಾನು ಫೇಸ್ಗೆ ಅಪ್ಲೈ ಮಾಡ್ತೀನಿ. ನಾವು ಆವಾಗಲೇ ಹೇಗೆ ಅಪ್ಲೈ ಮಾಡಿವೋ ಅದೇ ರೀತಿಯೇ ಇದನ್ನು ಫುಲ್ ಕಂಪ್ಲೀಟ್ ಫೇಸ್ಗೆ ಅಪ್ಲೈ ಮಾಡ್ಕೊಬೇಕು. ನೀವು ಐಬ್ರೋಸಿ ಮಾತ್ರ ಹಚ್ಚೋಕ್ಕೆ ಹೋಗಬೇಡಿ, ಯಾಕಂದರೆ ಇದರಲ್ಲಿ ಟರ್ಮರಿಕ್ ಇದೆ ಮತ್ತು ಹನಿ ಇದೆ. ಸೊ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಐಬ್ರೋಸ್ನ ನೋಡ್ಕೊಂಡು ಹುಷಾರಾಗಿ ಹಚ್ಕೊಳ್ಳಿ. ನೋಡಿ, ಈಗ ನಾನು ಕಂಪ್ಲೀಟ್ ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಕಣ್ಮೇಲೂ ಸಹ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅದು ಫುಲ್ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಬಿಡಬೇಕು ಸ್ವಲ್ಪ. ಅದು ಡ್ರೈ ಆದಮೇಲೆ ನೀವು ನಾರ್ಮಲ್ ವಾಟ್ರಲ್ಲೇ ಫೇಸ್ ವಾಶ್ ಮಾಡ್ಕೊಬೇಕು. ನೀವು ಯಾವುದೇ ಥರ ಸೋಪ್ ಆಗಲಿ ಏನಾದರೂ ಫೇಸ್ ವಾಶಸ್ ಯೂಸ್ ಮಾಡೋದಾಗಿದ್ದರೆ ಮಾಡಬಾರ್ದು. ನಾರ್ಮಲ್ ವಾಟ್ರಲ್ಲಿ ನೀವು ಫೇಸ್ ವಾಶ್ ಮಾಡಬೇಕು ಅಷ್ಟೇ. ನೋಡಿ, ನನ್ನ ಫೇಸ್ ಹೇಗೆ ಕಾಣಿಸ್ತಿದೆ, ಎಷ್ಟು ಬ್ರೈಟಾಗಿದೆ ಮತ್ತು ಶೈನಿಂಗ್ ಆಗಿದೆ. ನೀವು ಈ ರೀತಿ ಮಾಡಿಕೊಂಡ್ರೆ, ವೀಕ್ಲಿ ಟ್ವೈಸ್ ಮಾಡಿಕೊಂಡ್ರೆ ತುಂಬ ಗ್ಲೋ ಬರುತ್ತೆ, ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸರಿ ಎಲ್ಲರೂ. ಇದೆಲ್ಲ ಸ್ವಲ್ಪ ಹೊತ್ತು ಅದು ಸ್ಕ್ರಬ್ ಮಾಡಿರ್ತೀವಿ, ಹಾಗೆ ಮಸಾಜ್ ಮಾಡಿರ್ತೀವಲ್ಲ, ನಾವಿವಾಗ ಒಂದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಪ್ಲೈ ಮಾಡಬೇಕು. ನಾನು ಯೂಶ್ವಲಾಗಿ ಯಾವಾಗ್ಲೂ ನಿವ್ಯಾ ಮಾಯ್ಶ್ಚರೈಸರ್ನೇ ಯೂಸ್ ಮಾಡೋದು. ಸೊ ನಾನು ನಿವ್ಯಾ ಮಾಯ್ಶ್ಚರೈಸರ್ನೇ ಯೂಸ್ ಮಾಡ್ತಿದ್ದೀನಿ. ಈಗ ಕ್ಲೀನಾಗಿ ಹಚ್ಕೊಂಡು ಎಲ್ಲ ಕಡೆ ಅಪ್ಲೈ ಮಾಡಿ ಸ್ವಲ್ಪ ಮಸಾಜ್ ಮಾಡಬೇಕು. ಹಾಗೆ ಬಿಟ್ಬಿಡಿ ಕಂಪ್ಲೀಟಾಗಿ ಸ್ವಲ್ಪ ಹೊತ್ತು.
ಒಂದು ರೂಪಾಯಿಯು ಖರ್ಚಿಲ್ದೇ ಮನೆಯಲ್ಲೇ ಹೇಗೆ ಫೇಶಿಯಲ್ ಮಾಡ್ಕೊಳ್ಳೋದು ಅಂತ ನೋಡಿರಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾನು ಇನ್ನು ಮುಂದಿನ ವಿಡಿಯೋಲಿ ಸಿಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching this video.